ಎಲ್ರಿಗೂ ನಮಸ್ಕಾರ, ನೀವು ನೋಡ್ತೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ನೀವು ಆಲ್ರೆಡಿ ತಮ್ಲೈನ್ ಕೂಡ ನೋಡಿದ್ದೀರಾ, gruhalakshmi yojana ಮೇಲೆ 2,000 ರೂಪಾಯಿ ಹಣ ಏನು ಬರ್ತಿದೆ, ಇನ್ಮೇಲೆ ಈ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಒಂದು gruhalakshmi ಹಣ ಏನು ಬರ್ತಿದೆ 2,000 ರೂಪಾಯಿ ಇನ್ಮೇಲೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ, ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ತಮ್ಲೈನ್ ನೋಡಿದ ತಕ್ಷಣ ನೀವು ಅನ್ಕೊಂಡಿರ್ತೀರಾ BPL card ಇರೋರಿಗೆ ಬರುತ್ತೆ, APL card ಇರೋರಿಗೆ ಬರೋಲ್ಲ ಅನಿಸುತ್ತೆ ಅಂತ ಹೇಳ್ಬಿಟ್ಟು. ಅದು ತಪ್ಪು. BPL ಆಗಿರ್ಬೋದು, APL ಆಗಿರ್ಬೋದು, ಅಂತ್ಯೋದಯ ಆಗಿರ್ಬೋದು, ಮುಂಚೆಯಿಂದನೂ ಬರ್ತಿದೆ, ಇನ್ನು ಮುಂದೆ ಕೂಡ ಬರುತ್ತೆ. ಹಾಗಾದರೆ ಸರ್ಕಾರದಿಂದ ಯಾವ ಥರ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದರೆ ಇಂಥ ಮಹಿಳೆಯರಿಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಯಾಕೆ ಬರೋದಿಲ್ಲ, ಯಾರಿಗೆಲ್ಲ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಆಲ್ರೆಡಿ ಎಲ್ರಿಗೂ ಗೊತ್ತಿರೋ ಥರನೇ 1ನೇ ಕಂತಿನ ಹಣದಿಂದ ಹಿಡಿದು ಒಂದು 10ನೇ ಕಂತಿನ ಹಣದವರೆಗೂ ಎಲ್ರಿಗೂ ಕೂಡ ಬಂದಿದೆ. ಹಾಗೆ 9ನೇ ಕಂತಿನ ಹಣ ಆಗಿರ್ಬೋದು, 8ನೇ ಕಂತಿನ ಹಣ ಆಗಿರ್ಬೋದು, ಎಲ್ರಿಗೂ ಕೂಡ ಬಂದಿದೆ. ಹಾಗೆ 11ನೇ ಕಂತಿನ ಹಣ ಕೂಡ ಕೆಲವೊಬ್ಬರಿಗೆ ಬಂದಿದೆ, ಇನ್ನು ಕೆಲವೊಬ್ಬರಿಗೆ ಬಂದಿಲ್ಲ. ಹಾಗೆ 9ನೇ ಕಂತಿನ ಹಣದವರೆಗೂ ಬಂದಿದೆ, 8ನೇ ಕಂತಿನ ಹಣದವರೆಗೂ ಬಂದಿದೆ ಕೆಲವೊಬ್ಬರಿಗೆ, ಇನ್ನು 10ನೇ ಕಂತಿನ ಹಣ ಕೂಡ ಬಂದಿರಲ್ಲ. ಅದು ಕೂಡ ಪೆಂಡಿಂಗಲ್ಲಿರೋ ಹಣ ಕೂಡ ಇವಾಗ ಮೇ 30ನೇ ತಾರೀಕಿನ ಒಳಗಡೆ ಎಲ್ರಿಗೂ ಪೆಂಡಿಂಗ್ ಹಣವನ್ನು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಮೊದಲೇ ಹೇಳ್ದಾಗೆ 10ನೇ ಕಂತಿನವರೆಗೂ ಬಂದಿದೆ, ಮತ್ತು 11ನೇ ಕಂತಿನಿಂದ ಬದಲಾವಣೆಯನ್ನು ಮಾಡ್ತೀವಿ. ಮತ್ತು ಅದರಲ್ಲೂ ಕೂಡ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಬರೋದಿಲ್ಲ, ರೇಷನ್ ಕಾರ್ಡ್ ಇದ್ದವ್ರಿಗೂ ಇನ್ಮೇಲೆ gruhalakshmi ಹಣ ಕೊಡೋದಿಲ್ಲ ಇಂಥವ್ರಿಗೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳಿದೆ. 11ನೇ ಕಂತಿನಿಂದ ಬರೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು 10ನೇ ಕಂತಿನಿಂದ ಯಾರಿಗೆಲ್ಲ ಬಂದಿದೆ, 10ನೇ ಕಂತಿನ ಹಣದವರೆಗೂ ಮಾತ್ರ ಬರುತ್ತೆ, ಇನ್ಮೇಲೆ ಬರೋದಿಲ್ಲ, ಸ್ಟಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಯಾರಿಗೆಲ್ಲ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನೋಡೋದಾದರೆ, ಕೆಲವೊಬ್ರು ಇನ್ಮುಂದೆ ನಮಗೆ gruhalakshmi ಹಣ ಬರೋದೇ ಇಲ್ವೇನೋ ಅಂತ ಹೇಳ್ಬಿಟ್ಟು ತುಂಬಾ ಭಯ ಪಟ್ಕೊಂಡು ಬೇಜಾರು ಮಾಡ್ಕೊಂಡಿರ್ತಾರೆ. ಇನ್ಮುಂದೆ ಬರಲ್ವೇನೋ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಇವಾಗ ಒಂದೇ ಮನೆಯಲ್ಲಿ ಅತ್ತೆ ಮತ್ತು ಸೊಸೆ ಇಬ್ಬರೂ ಇದ್ದರೆ ಅದರಲ್ಲಿ ಅತ್ತೆಗೂ ರೇಷನ್ ಕಾರ್ಡ್ ಮಾಡಿಸಿರ್ತಾರೆ, ಈ ಕಡೆ ಸೊಸೆಗೂ ರೇಷನ್ ಕಾರ್ಡ್ ಮಾಡಿಸಿರ್ತಾರೆ. ಅತ್ತೆಗೂ ಒಂದು gruhalakshmi ಹಣ ಏನು gruhalakshmiyojane ಮೇಲೆ 2,000 ರೂಪಾಯಿ ಬರ್ತಿದೆ, ಅತ್ತೆಗೂ ಬರ್ತಿದೆ, ಈ ಕಡೆ ಸೊಸೆಗೂ ಬರ್ತಿದೆ ಅಂದರೆ ಅದರಲ್ಲಿ ಒಬ್ಬರಿಗೆ ಅಂದರೆ ಇವಾಗ ಒಂದೇ ಮನೆಯಲ್ಲಿದ್ದು ನಮಗೆ gruhalakshmi ಹಣ ಇಬ್ರಿಗೂ ಬರ್ತಿದೆ, ಅತ್ತೆ ಸೊಸೆ ಇಬ್ರಿಗೂ ಬರ್ತಿದೆ ಅಂದರೆ ಅದರಲ್ಲಿ ಸೊಸೆಗೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಇಲ್ಲ ನಾವಿವಾಗ ಒಂದೇ ಮನೇಲಿಲ್ಲ, ಬೇರೆ ಬೇರೆ ಆಗಿದ್ದೀವಿ, ಬೇರೆ ಬೇರೆ ಮನೆ ಇದ್ದು ನಮಗೆ ಬೇರೆ ಬೇರೆ ರೇಷನ್ ಕಾರ್ಡ್ ಇದೆ ಅಂತ ಹೇಳೋರಿಗೆ ಇವಾಗ ಏನು ಬರ್ತಿದೆ gruhalakshmi ಹಣ 10ನೇ ಕಂತಿನವರೆಗೂ ಬಂದಿದೆ, 11ನೇ ಕಂತಿನ ಹಣದಿಂದ ಕೂಡ ಕಂಟಿನ್ಯೂ ಆಗುತ್ತೆ. ಎಷ್ಟು ಕಂತಿನವರೆಗೂ ನಮಗೆ ಸರ್ಕಾರ ಕೊಡುತ್ತೆ ಅಷ್ಟು ಕಂತಿನ ಹಣ ಕೂಡ ಅವ್ರಿಗೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಒಂದೇ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ ಇರೋರಿಗೆ ಮಾತ್ರ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದರಲ್ಲೂ ಕೂಡ ಬೇರೆ ಬೇರೆ ಮನೇಲಿದ್ದು ಕೂಡ ಕಂದಾಯ ಯಾರ ಹೆಸರು ಕಟ್ತಿದ್ದಾರೆ ಅದು ಕೂಡ ಒಂದು ರೂಲ್ಸನ್ನು. ಸೊ ಇನ್ಮೇಲೆ ಎರಡೆರಡು ರೇಷನ್ ಕಾರ್ಡ್ ಇದ್ದರೂ ಕೂಡ ಏನು ಕಂದಾಯ ನಾವು ಯಾರ ಹೆಸ್ರ ಮೇಲೆ ಕಂದಾಯ ಕಟ್ತಾ ಇರ್ತೀವಿ ಅವರಿಗೆ ಮಾತ್ರ ಒಬ್ಬ ಮಹಿಳೆ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ ಇದ್ದರೂ ಕೂಡ ಸೊಸೆಗೆ ಮತ್ತು ಅತ್ತೆಗೆ ಎರಡು ಇಬ್ರಿಗೂ ಕೊಡೋದಿಲ್ಲ. ಇಲ್ಲಿ ಅತ್ತೆಗೆ ಮಾತ್ರ ಇಲ್ಲಿ ಏನು gruhalakshmiyojana ಮೇಲೆ 2,000 ರೂಪಾಯಿ ಹಣ ಬರ್ತಿದೆ, ಅದನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ.